ಆನ್ ಆಯ್ತಾ?
ಈಗ ಆನ್ ಆಗಿದೆ.
ಇವಾಗ ಆನ್ ಆಗಿದೆ ಸರ್.
ಇವಾಗ ಆನ್ ಆಗಿದೆ.
ಆವಾಗಲೇ ಆನ್ ಇತ್ತು.
ಹಾಂ
ಇಲ್ಲ, ಅದು ಅವಾಗ ಆನ್ ಆಗಿತ್ತು, ಕಟ್ ಮಾಡಿ ತೆಗಿತು, ಮತ್ತೆ ಆನ್ ಮಾಡಿದ್ದು.
ಆಯ್ತು ಆಯ್ತು, ಓಕೆ ಓಕೆ.
ಸರ್, ಅದು ವೀಡಿಯೋ ಮಾಡಿಬಿಡಿ ಸರ್ ನೀವು. ಹಾಂ,
ಹಾಂ, ಎಲ್ಲ ಸ್ನೇಹಿತರು, ಈ ಗೋಶಾಲೆ ಸಂಗೊಂಡಳ್ಳಿ ಗ್ರಾಮದಲ್ಲಿ ಇವತ್ತು ಗೋಶಾಲೆಯಲ್ಲಿ ಹಸುಗಳಿಗೆ ಮೇವು ತಿನ್ನಿಸುವ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳು ಮತ್ತು ಸ್ನೇಹಿತರು ಆಗಮಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಾಗಿ ಹಮ್ಮಿಕೊಳ್ಳುತ್ತೇವೆ ಅಂತ ಹೇಳುತ್ತಾ, ಈಗ ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ NCP ಪಕ್ಷದ ಕಾರ್ಯದರ್ಶಿಯಾದ ರಮೇಶ್ ಅವರು ಮಾತಾಡಬೇಕಾಗಿ ವಿನಂತಿ.
ಗಜೇಂದ್ರ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. NCP ಪಕ್ಷದಿಂದ ನಾವೆಲ್ಲರೂ ತಾವು ಪದಾಧಿಕಾರಿಗಳು, ಕಾರ್ಯಕರ್ತರು ನಮ್ಮ ಸಂಘಟನೆಯಿಂದ ಬಂದು ನಾವೊಂದು ಒಳ್ಳೆ ಕಾರ್ಯಕ್ರಮವನ್ನು ಸೇವೆ ಮಾಡಿಕೊಂಡು ಗೋ ಸೇವೆ ಅಂತ ಮಾಡಿಕೊಂಡು ಚೆನ್ನಾಗಿ ಎಲ್ಲರಿಗೂ ಸರ್ವಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ. ಏನಂದರೆ ಜೀವ ಇಲ್ಲಾಂದರೆ, ಹಸು ಇಲ್ಲಾಂದರೆ ನಮಗೆ ಜೀವನೇ ಇಲ್ಲ. ಆ ಹಸು ಇದ್ರೇ ನಮಗೇನಾದ್ರೂ ಒಂದು ಒಳ್ಳೆ ಫಲ ಆಗ್ತದೆ. ನಮ್ಮ ಒಂದು ಸಣ್ಣ ಕಾರ್ಯಕ್ರಮದಿಂದ, ನಮ್ಮ ಪಕ್ಷದಿಂದ, ನಮ್ಮ ಸಂಘಟನೆಯಿಂದ, ನಮ್ಮ ಪದಾಧಿಕಾರಿಗಳಿಂದ ಒಂದು ಸಂಘಟನೆಯಿಂದ ಮಾಡಿದ್ದಕ್ಕೆ ಇನ್ನೂ ಸ್ವಲ್ಪ ಸ್ವಲ್ಪ ಮುಂದೆ ಮುಂದೆ ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಗಳನ್ನು ಕೊಟ್ಟು ಒಂದು ದೊಡ್ಡತನವಾಗಿ ಬೆಳಿಬೇಕು ಅಂತ ನಾವು NCPಯಿಂದ ಕಾರ್ಯದರ್ಶಿಯಾಗಿ ಮಾತಾಡ್ತೀವಿ. ಆಮೇಲೆ ಬಂದು ಈ ಸಂಘಟನೆಗೆ ಇಷ್ಟ ಆದ ನಮ್ಮ ನಾಗಣ್ಣ ಅವರು, ನಾಗರಾಜಣ್ಣ ಅಂತ ಇದೆ ಪ್ರಚಾರ ಸಮಿತಿ ಅಧ್ಯಕ್ಷರು, ಅವ್ರ ಮುಖಾಂತರನೂ ಈ ಕಾರ್ಯಕ್ರಮ ಎಲ್ಲ ಸ್ವಲ್ಪ ಮುಂದುವರಿತದೆ. ಎಲ್ಲ ಒಳ್ಳೆಯದಾಗಲಿ ಅಂತ ನಮ್ಮ NCP ಪಕ್ಷದಿಂದ ನಮ್ಮ ಜಿಲ್ಲಾ ಕಾರ್ಮಿಕರವರು ಮಾತ್ರ ಚಂದ್ರಶೇಖರ್ ಅವರು ಮಾತನಾಡ್ತಾರೆ.
ಈ ಚಂದ್ರಶೇಖರ್. ಚಂದ್ರಶೇಖರ್.
ಎಲ್ರಿಗೂ ನಮಸ್ತೆ. ಇವತ್ತಿನ ದಿನ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರ ಒಂದು ಸಮ್ಮುಖದಲ್ಲಿ, ನಮ್ಮ ಬೈರಾರೆಡ್ಡಿ ಸರ್ ಒಂದು ಸಮ್ಮುಖದಲ್ಲಿ NCP ಒಂದು ಪಕ್ಷದ ವತಿಯಿಂದ ಇವತ್ತಿನ ದಿನ ಏನು ಜಾನುವಾರುಗಳಿಗೆ ಮೇವು ತಿನ್ನಿಸುವ ಒಂದು ಕಾರ್ಯಕ್ರಮವನ್ನು ಸಂಗಂಡಹಳ್ಳಿಯ ಒಂದು ಹಳ್ಳಿಯಲ್ಲಿ ಇದನ್ನು ಪ್ರಾರಂಭಿಸಿದರು. ಅಂದರೆ ಇದನ್ನು ಒಂದು ಆಯೋಜಿಸಿದರು. ಈ ಒಂದು ಸಂದರ್ಭದಲ್ಲಿ ಎಲ್ಲ ಪದಾಧಿಕಾರಿಗಳು, ನಮ್ಮ ಪಕ್ಷದ ಎಲ್ಲ ಸದಸ್ಯರುಗಳು, ಎಲ್ಲ ಕಾರ್ಯಕರ್ತರುಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಗೊಳಿಸಿದರು. ಇದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷರಾದ ಬೈರೆಡ್ಡಿ ಸರ್ ಹೇಳೋ ಹಾಗೆ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರುಗಳು ದಯವಿಟ್ಟು ಒಂದು ಭಾಗವಹಿಸಿ ಈ ಒಂದು ಪಕ್ಷವನ್ನು ಇನ್ನೂ ಹೆಚ್ಚಿಗೆ ಬಲಗೊಳಿಸಿ, ಹಾಗೆ ಒಂದು ಪಕ್ಷದ ಎಲ್ಲ ಕಾರ್ಯಕ್ರಮಗಳನ್ನು ಭಾಗವಹಿಸುವಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು.
ಸರ್.
ಓಂ ನಮೋ ನಾರಾಯಣಾಯ. ವಿಘ್ನೇಶ್ವರ ದೇವಸ್ಥಾನದಲ್ಲಿ ನಾವು ಈ NCP ಅಧ್ಯಕ್ಷ, NCP ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಬೈರೆಡ್ಡಿರವರು ಈ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ವಿನೂತನ ಕಾರ್ಯಕ್ರಮ ಅಂತಂದರೆ ಬಹಳ ಅಗತ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಹೇಗೆ ಅಂತಂದರೆ, ಗೋಮಾತೆಯನ್ನು ಪೂಜಿಸಿದರೆ, ನಮ್ಮ ವೇದ ಪುರಾಣಗಳು ಹೇಳ್ತಾರೆ, ಒಂದು ಗೋಮಾತೆಯನ್ನು ಪೂಜೆ ಮಾಡಿದ್ರೆ ಕೋಟಿ ದೇವತೆಗಳನ್ನು ನಾವು ನೆನೆಸ್ದಂಗೆ, ಅವ್ರನ್ನ ಪೂಜೆ ಮಾಡ್ದಂಗೆ. ಹಾಗೆ ಗೋ ಒಂದಿದ್ದರೆ ಅದರಿಂದ ಯಾವ ಪದಾರ್ಥವೂ ಕೂಡ ವೇಸ್ಟ್ ಆಗಲ್ಲ. ಗೋವು ಇಲ್ಲ ಅಂತಂದರೆ ಯಾರಿಗೂ ಕೂಡ ನೆಮ್ಮದಿ ಮತ್ತು ಆರೋಗ್ಯ ಚೆನ್ನಾಗಿರೋದಿಲ್ಲ. ಯಾಕೆ ಅಂತಂದರೆ, ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಧರ್ಮ, ಎಲ್ಲರಿಗೂ ಕೂಡ ಹಾಲು ಬಹಳ ಮುಖ್ಯ, ಮಜ್ಜಿಗೆ ಬಹಳ ಮುಖ್ಯ, ತುಪ್ಪ ಬಹಳ ಮುಖ್ಯ. ಅದು ಕೊಡೋವಂಥದ್ದು ಯಾವುದು ಪ್ರಾಣಿ? ಹಸು. ಆದ್ದರಿಂದ ಹಸುವನ್ನು ಎಲ್ಲ ಧರ್ಮದವರು ಕೂಡ ಪೂಜೆ ಮಾಡಲೇಬೇಕು, ಮಾಡ್ತಾನೆ ಇದ್ದಾರೆ. ಕೆಲವರು ಇಂಡೈರೆಕ್ಟಾಗಿ, ಕೆಲವರು ಡೈರೆಕ್ಟಾಗಿ ಮಾಡ್ತಾ ಇದ್ದಾರೆ. ಆ ಹಸುವಿನ ಪೂಜೆ ಮಾಡುವಂಥ ಪ್ರತಿಯೊಬ್ಬ ನಾಗರಿಕನಿಗೆ, ಪ್ರತಿಯೊಬ್ಬ ಪ್ರಜೆಗೂ ಕೂಡ ಆ ಗೋಮಾತೆಯು ಎಲ್ಲ ವಿಧದಲ್ಲೂ ಕೂಡ ಅವರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ತದೆ. ಮತ್ತು ಆ ಗೋವಿನಿಂದ ಪ್ರಕೃತಿ ಬಹಳ ಅಭಿವೃದ್ಧಿ ಆಗುತ್ತೆ. ಯಾಕೆಂತಂದರೆ ಗೋಮೂತ್ರ ಇವಾಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಗೋಮೂತ್ರ ನಾವು ಸೇವನೆ ಮಾಡಿದ್ರೆ ಈ ಪೆರಂಬೂತ ಅಂತ ಏನು ಹೇಳ್ತಾ ಇದ್ದೀವಿ, ಕ್ಯಾನ್ಸರ್ ರೋಗ ಅಂತ ಏನಿದೆ ಇವಾಗ, ಆ ಕ್ಯಾನ್ಸರ್ ರೋಗಕ್ಕೆ ಈ ಹಸುವಿನ ಮೂತ್ರ, ಗಂಜರ ಅಂತ ಹೇಳ್ತೀವಲ್ಲ, ಅದನ್ನು 3 ತೊಟ್ಟು ಬೆಳಗಿನ ಜಾವ 5 ಗಂಟೆನಲ್ಲಿ ಯಾರಿಗೆ ಕ್ಯಾನ್ಸರ್ ಲಕ್ಷಣ ಕಾಣಿಸುತ್ತೋ ಅಂಥ ಮನುಷ್ಯನಿಗೆ ಬೆಳಗಿನ ಜಾವ 5 ಗಂಟೆನಲ್ಲಿ ಮೂಗಿನಲ್ಲಿ 3 ಡ್ರಾಪನ್ನು ಹಾಕಿದರೆ, ಒಂದು 3 ತಿಂಗಳ ಕಾಲ ಹಾಕಿದರೆ ಆ ಕ್ಯಾನ್ಸರ್ ಅನ್ನೋ ರೋಗ ನಿರ್ನಾಮ ಆಗ್ತಾ ಇದೆ. ಅಂಥ ಒಂದು ಪವಿತ್ರವಾದಂಥ ಒಂದು ಗೋವಿನ ಒಂದು ಮೂತ್ರ. ಜೊತೆಗೆ ಗೋ ಉಸಿರಾಡುತ್ತಲ್ಲ, ಆ ಗೋ ಉಸಿರಾಡುವಂಥ ಒಂದು ಗಾಳಿ ಏನು ತಗೊಂಡು ಏನು ಬಿಡ್ತದಲ್ಲ, ಆ ಒಂದು ಗಾಳಿ ಎಲ್ಲಿ ತನಕ ಪ್ರಸಾರ ಮಾಡುತ್ತೋ, ಎಲ್ಲಿ ತನಕ ಪ್ರವಾಹ ಮಾಡುತ್ತೋ ಅಲ್ಲಿ ತನಕ ಯಾವುದೇ ಒಂದು ವಿಧವಾದಂಥ ಒಂದು ನೆಗೆಟಿವ್ ಎನರ್ಜೀಸ್, ನೆಗೆಟಿವ್ ಏನಿದೆ ಅದು ಯಾರು ಬರೋದಿಲ್ಲ.
ರೋಗ
ಅದಕ್ಕೆ ಉದಾಹರಣೆ ಏನು ಅಂತಂದರೆ, ಭೂಪಾಲಲ್ಲಿ ಒಂದು ದುರಂತ ನಡೀತು, ಗ್ಯಾಸ್ ಅನಿಲ ದುರಂತ ಭೂಪಾಲ್ ಅಂತ ನಿಮ್ಗೆ ಗೊತ್ತಿರ್ಬೋದು. ಆವಾಗ ಆ ಭೂಪಾಲಲ್ಲಿ ಇಡೀ ಊರು ಊರೇ ಸರ್ವನಾಶ ಆಯಿತು. ಆದರೆ ಆ ಊರಲ್ಲಿರ್ತಕ್ಕಂಥ ಒಂದು ಮನೆಯಲ್ಲಿರ್ತಕ್ಕಂಥವ್ರು ಯಾರೂ ಕೂಡ ಸಾಯಲಿಲ್ಲ. ಕಾರಣ ಏನು ಅಂತಂದರೆ, ಆ ಮನೆಯಲ್ಲಿ 4 ಹಸುಗಳು ಇಟ್ಕೊಂಡಿದ್ರು ಅವ್ರು. ಆ ಹಸುಗಳ ಜೊತೆನಲ್ಲಿ ಅವ್ರ ಜೀವನ ಮಾಡ್ತಾ ಇದ್ದಕ್ಕೆ ಅವ್ರಿಗೆ ಏನೂ ಆಗಲಿಲ್ಲ. ಅವ್ರನ್ನ ಬಿಟ್ಟು ಮಿಕ್ಕ ಈ ಊರಿನಲ್ಲಿರ್ತಕ್ಕಂಥ ಪ್ರತಿ ಪ್ರಜೆ ಕೂಡ ಸತ್ತೋಗ್ಬಿಟ್ಟಿದ್ರು. ಅಂದರೆ ಈ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರಾದ ಬೈರೆಡ್ಡಿರವರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಎಲ್ಲ ಪದಾಧಿಕಾರಿಗಳ ಮುಖಾಂತರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ, ಅವರಿಗೆ ಇಂತಹ ಒಂದು ವಿನೂತನ ಕಾರ್ಯಕ್ರಮಗಳನ್ನು ಮತ್ತು ಸಮಾಜಕ್ಕೆ ಅಗತ್ಯವಾಗಿರ್ತಕ್ಕಂಥ ಮತ್ತು ಅನುಕೂಲವಾಗುವಂಥ ಕಾರ್ಯಕ್ರಮಗಳನ್ನು ಆ ಪರಮಾತ್ಮ ಈ ವಿಘ್ನೇಶ್ನ ಸನ್ನಿಧಿನಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ವಿಘ್ನೇಶ್ನವರಿಗೆ ಎಲ್ಲ ಸಹಕಾರ ಮತ್ತು ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಿಮ್ಮ ನಮ್ಮ ಮುಖಾಂತರ ಅವರನ್ನು ನಾನು ಬೇಡ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಮಾತಾಡಿ ಸರ್.
ವೆಂಕಟೇಶಣ್ಣ ಮಾತಾಡೋಣ.
ಲಕ್ಷ್ಮಣ ಮುಂದೆ ಮಾತಾಡಿ.
ಲಕ್ಷ್ಮಕ್ಕ ಮಾತಾಡ, ನೀವು ಮಾತಾಡೋಣ.